ಕ್ರಿಯೇ ಮಾಡೋ ಹೇಗೆ ಅಂದ್ರೆ ಏನೇನು ತುಂಬಿದೀವರು ಸಂತಲ್ ಬರ್ತಾ ಇತ್ತು ಸಂತ ಕಾಡಲ್ಲಿ ಬರಬೇಕಾದ್ರೆ ಸಂಜೆ ಆಯ್ತು ಮಳೆ ಆಗ್ತಾನೆ ನಿಂತಿದೆ ನದಿ ಹರಿತಾ ಇದೆ ಯಾರು ಈಗ ಹುಡುಗರ ಚುಕ್ಕಾಗ್ತದೆ ಕರುಣಿ ಅಂತ ಯಾರು ಸುಂದರವಾದ ತರುಣಿ ನಿಂತಿತ್ತು ಇಬ್ರು ಸನ್ಯಾಸಿಗಳು ನೋಡಿದ್ರೆ ಏನಮ್ಮ ಇಲ್ಲೇ ನಿಂತಿದ್ದಿ ಹೋಗ್ಬೇಕಾಗಿತ್ತಲ್ಲ ಕತ್ಲೆ ಆಗ್ತಾ ಇದೆ ಕಾಡು ಮನೆ ಸೇರ್ಕೋಬೇಕಾಗಿತ್ತಲ್ಲ ಹೇಳುದು ಅಂಗಿ ಕೈನಿ ದಾರ್ಸೋ ಇಲ್ಲ ನನಗೆ ಈಜು ಬರಲ್ಲ ಹಾಗಾಗಿ ಏನ್ ಮಾಡ್ಲಿ ಅಂತ ಯಾರಾದ್ರೂ ಬರ್ತಾರ ಅಂತ ಕಾಯ್ತಾರೆ ಒಬ್ಬ ಸನ್ಯಾಸಿಯರ್ದ ಯೋಚನೆ ಬಾ ನಾನು ಕರ್ಕೊಂಡು ಕೈ ಹಿಡ್ಕೊಂಡು ದೂರ ಹೋದ್ರೆ ನೀರ್ ಬಂತು ಅವ್ನು ಹೇಳಿದ ಭುಜದ ಮೇಲೆ ನಾನ್ ಕರ್ಕೊಂಡು ಭುಜದ ಇಲ್ಲ ದಡ ಮಾತಾಡ್ತಾ ಇದ್ದ ದಡದವರೆಗೂ ಹುಡುಗಿ ಬಂದ ಮೇಲಿಂದ ಮಾತೇ ಆಡ್ತಾ ಹೋಗಾಯ್ತು ಇನ್ನೇನು ಆಶ್ರಮ ಬರಬೇಕು ಮತ್ತೆ ಹೋಗ್ಬೇಕು ಇವರು ಆಶ್ರಮಕ್ಕೆ ಹೋಗ್ಬೇಕು ಕೇಳಿದೆ ಏನು ಅಲ್ಲಿ ಸೈಲೆಂಟ್ ಆಗಿ ಇದೆಯಲ್ಲ ಏನು ನೀನ್ ದೀಕ್ಷಾ ಹೆಣ್ಣನ್ನ ಹೆಣ್ಣನ್ನು ಮುಟ್ಟಿದ್ದಷ್ಟೇ ಅಲ್ಲ ಭುಜನೇ ಓದ್ಕೊಂಡು ಆ ದಡದಿಂದ ಈ ದಡಕ್ಕೆ ತಂದು ಬಿಟ್ಟಿಯಲ್ಲ ನೀನೊಬ್ಬ ಸನ್ಯಾಸಿಯಾಗಿ ಹೆಣ್ಣನ್ನ ಮುಟ್ಟಿದ್ದು ಸರಿ ನೋಡಪ್ಪ ಆ ಹೆಣ್ಣನ್ನ ಆ ದಡದಿಂದ ಆ ಅಂತ ಸಿಗರೇಟ್ ಸೇರ್ತಾ ಇರ್ತದೆ ಬಿಟ್ಬಿಟ್ಟು ನಾನು ಅಂದ್ರೆ ಹಾಗೆ ತಪ್ಪು ಅನ್ನೋದು ಗೊತ್ತಿದ್ದು ಗೊತ್ತಿಲ್ಲದೆ ಹೋಗ್ಬಿಟ್ರೆ ಅದು ಕಷ್ಟ ಹಾಗೆ ಈಗ ನೀವು ಪಟ್ಟಿ ಮಾಡಬೇಕು ಇದರಿಂದ ನನಗೆ ಪ್ರಾಬ್ಲಮ್ ಇದೆ ನನ್ನ ಜೀವನಕ್ಕೆ ಪಟ್ಟಿ ಮಾಡಿ ಅದನ್ನ ನಿಮ್ಮ ಲೈಫ್ ಇಂದ ತೆಗೆದು ಹಾಕುದು ಹೇಗೆ ಅದ್ಕೊಂಡು ಟೆಕ್ನಿಕ್ ಮಾಡಿ ಹತ್ತು ಪಟ್ಟಿ ಹಾಕುದು ಪ್ರತಿಕ್ರಿಯೆ ಇರ್ಲಿ ಯಾವ್ದ ಹೇಳ ಏನ್ ಬಿಡಿ ಮತ್ತ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಮಿನಿಮಮ್ ಪೇಜ್ ಆಗ್ತದೆ ಅಷ್ಟು ವಿಷಯಗಳು ಬರೀ ಮನಸ್ಸಿನ ಬಗ್ಗೆ ಸಣ್ಣ ಸಣ್ಣ ವಿಷಯಗಳನ್ನೇ ಹಿಡ್ಕೊಂಡು ಹೋದ್ರೆ ಯೋಗ ವಾಸಿಷ್ಠದಲ್ಲಿ ಉಪನಿಷತ್ತುಗಳಲ್ಲಿ ಭಗವದ್ಗೀತೆ ಅಷ್ಟೊಂದಿದೆ ಹಾಗೆ ಇಲ್ಲಿ ಹೇಳಬೇಕಾದ್ರೆ ಕನ್ಫ್ಯೂಸ್ ಇದೆ ಹೇಳಲ್ಲ ಇದೇ ಹೇಳ ಈಗ ಅಲ್ಲೂ ಹೇಳಿದ್ದೆ ಇಲ್ಲ ಅಲ್ಲಿ ಹೇಳಿ ಇಲ್ಲಿ ಹೇಳಿಲ್ಲ ಅಂದ್ರೆ ಸರಿ ಹೋಗಲ್ಲ ಇಲ್ಲೂ ಅದನ್ನು ಹೇಳ್ಬೇಕು ಅದಕ್ಕೆ ಏನಂದ್ರೆ ನಿಮಗೆ ಪ್ರಶ್ನೆಗಳು ಬಂದ್ರೆ ಅದನ್ನ ಬರೆದು ಇಟ್ಕೊಳ್ಳಿ ನಾನು ಮಾತಾಡ್ತೀನಿ ಮಧ್ಯಾಹ್ನ ನಂತರ ಒಂದ್ ಅವರ್ ಪ್ರಶ್ನೋತ್ತರ ಈಗ ನಾನು ಆಕಸ್ಮಿಕವಾಗಿ ಹೇಳಬೇಕು ಅಂತ ಬಿಟ್ಟಿದ್ರು ಅದನ್ನು ಹೇಳಂಗಿರಬೇಕು ಅದಕ್ಕೋಸ್ಕರ ರೈಟ್ ಆಯ್ತಾ ಪಟ್ಟಿ ಬಹಳ ಕಡಿಮೆ ವಿದೇಶದವ್ರು ಕೇಳಿದ್ರೆ ಎಲ್ರೂ ಕೈ ಎತ್ಬಿಟ್ಟಿರೋರಿಗೆ ವಿದೇಶದವ್ರಿಗೆ ಕೇಳಿದ್ರೆ ಎಲ್ರೂ ಕೈ ಎತ್ಬಿಡ್ತಿದ್ರು ಭಾರತದವರು ನೋಡಿ ಭಾರತದ ಒಬ್ಬ ದೊಡ್ಡ ಯೋಗಿ ಋಷಿಕೇಶದಲ್ಲಿ ಕೂತು ಎಂತೆಂತ ಪ್ರಚಂಡ ಯೋಗಿಗಳನ್ನು ತಯಾರು ಮಾಡಿದಂತವರು ಸ್ವಾಮಿ ಶಿವಾನಂದ ಅವರ ಶಿಷ್ಯ ಸ್ವಾಮಿ ಸತ್ಯಾನಂದ ಸರಸ್ವತಿ ಪರಮ ಹಂಸನಾಗಿ ಯೋಗ ನಿದ್ರ ಮೇಲೆ ಸಂವಹನದ ಮೇಲೆ ಮಾಡಿ ಅವ್ರು ಹೇಳ್ತಾರೆ ಫೋರ್ಸ್ ಆಗಿ ಉಸಿರು ಬಿಡಬೇಕು ಎಕ್ಸೈಲ್ ವೆರಿ ಗುಡ್ ಇನ್ಹೇಲ್ ಎಕ್ಸೈಲ್ ಇಸಾಲ್ ಇನ್ಹೇಲ್ ಎಕ್ಸೈಲ್ ಬಿಲಾ ಯಾರ್ಗೆ ಬಿಪಿ ಇದೆ ಐ ಬಿ ಲೋ ಬಿ ಪಿ ಇದೆ ಮಾಡಬೇಡಿ ಇದನ್ನ ಯಾರು ಇನ್ O, in, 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 O, इन औ इन औ इन औू म कर्म पे तुर्भू माते संगोस्वकर ಸದ್ಗುರು ಎಲ್ರಿಗೂ ನಮಸ್ಕಾರ ಅಹ್ ಉಪಾಸನಾ ಫೌಂಡೇಶನ್ನ ನಮ್ಮ ಗುರುಗಳಾದ ಸದ್ಗುರು ಶ್ರೀರಾಮರವರ ಮಾರ್ಗದರ್ಶನದಲ್ಲಿ ಇವತ್ತು ಬೆಳಿಗ್ಗೆ ಒಂಬತ್ತುವರೆಗೆ ಕಾರ್ಯಾಗಾರ ಸ್ಟಾರ್ಟ್ ಆಯಿತು ಇಲ್ಲಿಯ ನಮ್ಮ ಉಪಾಸನಾ ಫೌಂಡೇಶನ್ನ ಉಪಾಸಕರುಗಳು ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ಸುಮಾರು ಮೈಸೂರಿನ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ ಆ ಬಹಳ ಒಂದು ಆವುಕತೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ದೀಪಾಂಜಲಿ ಭಜನಾ ಸಂಘದವರು ಬಂದು ಒಂದು ಭಜನೆ ಹಾಡೋ ಮುಖಾಂತರ ಮತ್ತು ಅರ್ಚಕರ ವೇದಘೋಷದ ಮುಖಾಂತರ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು ಅದಕ್ಕೆ ಮುಂಚೆ ಆ ಬಹಳ ಬಹಳ ಚೆಂದಾಗಿ ಸ್ವಾಗತ ಮಾಡಿಕೊಂಡ್ರು ಆಯೋಜಕರು ಆ ಕಾರ್ಯಕ್ರಮ ಇದು ಮನೋಶಕ್ತಿ ಅಂತ ಹೇಳಿ ಮನಸ್ಸಿಗೆ ಸಂಬಂಧಪಟ್ಟ ಮನಸ್ಸನ್ನು ಉಪಯೋಗಿಸಿಕೊಂಡು ಹೆಂಗೆ ನಾವು ಜೀವನದಲ್ಲಿ ಸಾಧನೆ ಮಾಡಬಹುದು ಅಥವಾ ಒಂದು ಅಹ್ ಮನಸ್ಸನ್ನು ಉಪಯೋಗಿಸಿ ಒಂದು ಸುಂದರ ಕುಟುಂಬವನ್ನು ಹೇಗೆ ಕಟ್ಕೊಳ್ಬಹುದು ಅಂತ ಹೇಳೋ ಒಂದು ಬೇಸ್ನ ಮೇಲೆ ಕಾರ್ಯಕ್ರಮ ನಡೀತಾ ಇದೆ ಆ ಇದರಲ್ಲಿ ಭೋಜನ ವ್ಯವಸ್ಥೆ ಮಾಡಿಸಿದ್ದಾರೆ ಆಯೋಜಕರು ಬೆಳಿಗ್ಗೆ ಕಾಫಿ ತಿಂಡಿ ವ್ಯವಸ್ಥೆ ಮಾಡಿಸಿದ್ರು ಸಾಯಂಕಾಲನೂ ಕಾಫಿ ತಿಂಡಿ ವ್ಯವಸ್ಥೆ ಇದೆ ಮತ್ತೆ ಪರಿಕರ ಪರಿಕರಗಳೆಲ್ಲ ಕೊಟ್ಟಿದ್ದಾರೆ ಪುಸ್ತಕ ಪೆನ್ನು ಆಯೋಜಕರ ಕಡೆಯಿಂದ ಮಾಡಿದ್ದಾರೆ ಸುಂದರವಾದ ಕೂತ್ಕೊಳ್ಳೋ ವ್ಯವಸ್ಥೆ ಸ್ಟೇಜ್ ವ್ಯವಸ್ಥೆ ಮಾಡಿದ್ದಾರೆ ನೀವು ಕಾಣ್ಬೋದು ನೋಡ್ಬೋದು ನೀವು ಆ ಈ ತರದಲ್ಲಿ ನಡೀತಾ ಇದೆ ಇನ್ನು ಮಧ್ಯಾಹ್ನ ಮೇಲೆ ಸೆಷನ್ ನಡೀತಾ ಇದೆ ಆ ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ ಮಧ್ಯಾಹ್ನ ನಂತರ ಒಂದು ಲಾಸ್ಟ್ ಹೊತ್ತಲ್ಲಿ ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ ಆಮೇಲೆ ಒಂದು ಎಂಡ್ ಮೂಮೆಂಟ್ ಅಲ್ಲಿ ಗುರುಗಳ ದರ್ಶನ ಮಾಡಬೇಕು ಅಂತ ತುಂಬಾ ಜನ ಕೇಳ್ಕೊಂಡಿದ್ದಾರೆ ಆ ಒಂದು ದರ್ಶನಕ್ಕೂ ಅವಕಾಶ ಮಾಡಬೇಕು ಏನು ಅಂತ ನೋಡ್ತಾ ಇದ್ದಾರೆ ಒಂದು ಸ್ವಲ್ಪ ಜನಕ್ಕೆ ಆದರೂ ಅವಕಾಶ ಕೊಡಬೇಕು ಅನ್ನುವಂಥದ್ದು ಯಾಕಂದ್ರೆ ಬೆಳಿಗ್ಗೆ ಟಯರ್ಡ್ ಆಗಿರ್ತಾರೆ ಅಹ್ ಕಾರ್ಯಕ್ರಮ ನಡ್ಸಿ ಕೊಟ್ಟು ಬಹಳ ಒಂದು ಸುಂದರವಾದ ಕಾರ್ಯಕ್ರಮ ಮೈಸೂರು ಮೈಸೂರ ಆಯೋಜಕರಿಗೂ ತುಂಬಾ ಥ್ಯಾಂಕ್ಸ್ ಮತ್ತು ಮೈಸೂರ್ನೆಲ್ಲ ಬಂದವರಿಗೂ ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇಲ್ಲ ಇದು ಧರ್ಮಾತೀತ ಇದು ಧರ್ಮಾತೀತವಾಗಿರ್ತದೆ ಯಾವುದೇ ಇದಕ್ಕೆ ಪರ್ಟಿಕ್ಯುಲರ್ ಧರ್ಮ ಅಂತ ಏನೋ ಇದನ್ನ ಮಾಡೋದಿಲ್ಲ ಇದು ಮನಸ್ಸಿಗೆ ಸಂಬಂಧಪಟ್ಟಿದೆ ಮನಸ್ಸು ಯಾರಿಗೆಲ್ಲ ಅವರಿಗೆಲ್ಲರಿಗೂ ಇದ್ದಾರೆ ಇದ್ದಾರೆ ಎಲ್ಲರೂ ಇದ್ದಾರೆ ಪರ್ಟಿಕ್ಯುಲರ್ ಮನೋಶಕ್ತಿಯಲ್ಲಿ ಧರ್ಮ ಅಂತ ಬರೋದಿಲ್ಲ ಯಾಕಂತ ಹೇಳಿದ್ರೆ ಮನಸ್ಸು ಯಾರಿಗೆ ಮನಸ್ಸಿದೆ ಅವರಿಗೆ ಈಗ ಮನಸ್ಸು ಮನುಷ್ಯ ಇರ್ತದೆ ಮನಸ್ಸಿನ ಎಲ್ಲಾ ಕಾಯಿಲೆಗಳು ಮನೋಶಕ್ತಿಯೇ ಮತ್ತು ಅರ್ಥ ಈಗ ನಿಮ್ಮ ಪ್ರೀವಿಯಸ್ ಬಹಳ ಈಗ ಗುರುಗಳೇ ಹೇಳಿದ್ರಲ್ಲ ತುಂಬಾ ತುಂಬಾ ನೀವು ಎಕ್ಸಾಂಪಲ್ಸ್ ಹೇಳಿದ್ರು ಒಂದು ಯಾರಿಗೂ ಸ್ಟೊಮಕ್ ಪೈನ್ ಇದ್ದಿದ್ದು ಹದಿನೈದು ವರ್ಷ ಆಯ್ತು ಅದು ಎರಡೇ ದಿವಸದಲ್ಲಿ ಒಂದು ವಾಟರ್ ಇದ್ದು ಒಂದು ಎಕ್ಸಾಂಪಲ್ ಹೇಳಿದ್ರು ಒಂದು ಪ್ರಾಕ್ಟಿಕಲ್ ಮಾಡಿಸಿದ್ರು ಬೆರಳಿದ್ದು ಮನಸ್ಸು ಹೆಂಗೆ ವರ್ಕ್ ಮಾಡ್ತದೆ ಅಂತ ಹೇಳುವಂತದ್ದು ಈ ತರ ಎಲ್ಲ ತುಂಬಾ ಎಕ್ಸಾಂಪಲ್ಸ್ ನೀವು ನೋಡಿರ್ಬೋದು ಅನ್ಕೋತೀನಿ ತುಂಬಾ ಎಕ್ಸಾಂಪಲ್ಸ್ ನೀವು ನೋಡಿರ್ಬೋದು ಅನ್ಕೋತೀನಿ ಸೊ ಕಂಪ್ಲೀಟ್ಲಿ ಬೇಸ್ಡ್ ಆನ್ ಮನಸ್ಸು ಹ ಮತ್ತೆ ಮತ್ತೆ ಏನು ಅಂತ ಹೇಳಿದ್ರೆ ಇದು ಹಿಂಗೆ ಆಯ್ತದೆ ಅಂತ ಗುರುಗಳು ಹೇಳಿದ್ರು ಇವಾಗ ಹಿಂಗೆ ಆಗ್ತದೆ ಅಂತ ಅನ್ನೋದನ್ನು ನಾನು ಗ್ಯಾರಂಟಿ ಕೊಡಲಾರೆ ಹಿಂಗೆ ಡಾಕ್ಟರ್ ಎಕ್ಸಾಂಪಲ್ ಹೇಳಿದ್ರು ಡಾಕ್ಟರ್ ಆಪರೇಷನ್ ಮಾಡುವಾಗ ಎಕ್ಸಾಂಪಲ್ ಏನ ನಾನು ಬರ್ಸ್ಕೋತಾರೆ ಏನಾದ್ರು ಫೇಲ್ಯೂರ್ ಆದ್ರೆ ನಾವು ಜವಾಬ್ದಾರದಲ್ಲ ಅಂತ ಆದ್ರೆ ಇದನ್ನು ನೀವೇ ಬಳಸಿ ನೀವೇ ಹೆಂಗೆ ಇದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಅಭಿವೃದ್ಧಿ ಆಗಬಹುದು ನಿಮ್ಮ ಕನಸನ್ನು ನನಸು ಮಾಡ್ಕೋಬಹುದು ಟ್ಯಾಗ್ ಲೈನ್ ಇದೆ ಉಪಾಸನದಲ್ಲಿ ಸ್ವಸ್ಥ ವ್ಯಕ್ತಿ ಸ್ವಸ್ಥ ಕುಟುಂಬ ಸ್ವಸ್ಥ ಸಮಾಜ ಅಂತ ಯಾವಾಗ ವ್ಯಕ್ತಿ ಸ್ವಸ್ಥ ಆಗ್ತಾನೆ ಆಗ ಕುಟುಂಬ ಸ್ವಸ್ಥ ಆಯ್ತದೆ ಕುಟುಂಬದವರೆಲ್ಲ ಸ್ವಸ್ಥ ಆದ್ರೆ ಸಮಾಜ ಸ್ವಸ್ಥ ಆಗ್ತದೆ ಸೊ ಆ ನಿಟ್ಟಿನಲ್ಲಿ ಯುವಕರಲ್ಲಿ ಯಾವ ರೀತಿ ಈಗ ಯುವಕರಲ್ಲಿ ಅಂತ ಹೇಳುವಂತದ್ದು ಇದೆಲ್ಲ ಈ ಯುವಕರ ಮನಸ್ಥಿತಿಗಳೆಲ್ಲ ಗುರುಗಳು ಹಲವು ಇಂಟರ್ವ್ಯೂಗಳಲ್ಲಿ ಹೇಳಿದರೆ ತುಂಬಾ ಚಾನೆಲ್ಗಳಲ್ಲಿ ಹೇಳಿದರೆ ಒತ್ತಡದ ಜೀವನದಲ್ಲಿ ಗಮನ ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನ ಹೇಳಿದರೆ ಅದನ್ ಆ ತರದ ಒತ್ತಡವನ್ನು ಹೆಂಗೆ ನೀವು ನೀವಾಗಿ ಸರಿ ಮಾಡ್ಕೋಬಹುದು ಮನಸ್ಸಿನಲ್ಲಿ ಇರೋದು ಪ್ರತಿಯೊಂದು ಮನಸ್ಸಿನ ಮೇಲೆ ನಿರ್ಧರಿತವಾಗಿದೆ ಅನ್ನೋದನ್ನು ತುಂಬಾ ಕ್ಲಿಯರ್ ಕಟ್ ಒತ್ತಡಗಳನ್ನ ಸರಿ ಮಾಡ್ಕೋಬಹುದು ಮಾಸ್ಟ್ಲಿ ನೀವು ಅವಾಗ ಇದ್ದಿಲ್ಲ ಅನ್ಕೋತೀನಿ ಕಾರ್ಯಾಗಾರ ಸ್ಟಾರ್ಟ್ ಆಗುವಾಗ್ಲೂ ಹೇಳಿದ್ರೆ ಕಾಯಿಲೆ ಅನ್ನೋದು ಸ್ಟಾರ್ಟ್ ಆಗೋದೇ ಮನಸ್ಸಿನಿಂದ ಸೊ ಎಲ್ಲದಕ್ಕೂ ಮನಸ್ಸು ಬಹಳ ಇಂಪಾರ್ಟೆಂಟ್ ಮತ್ತು ಆ ಮನಸ್ಸನ್ನು ನಾವು ಹೆಂಗೆ ಉಪಯೋಗಿಸ್ತೀವಿ ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೋತೀವಿ ಅದಕ್ಕೆ ಇದು ಕೆಲವು ಟೆಕ್ನಿಕ್ಸ್ ಹೇಳ್ಕೊಡ್ತಾ ಇದೆ ಮಾಡಬಹುದು ಅಂತ ಮಾಡಬಹುದು ಸಾಧ್ಯತೆಗಳಿದೆ ಖಂಡಿತವಾಗ್ಲು ಇದು ಗ್ರಾಮ ಇದಕ್ಕೆ ಗ್ರಾಮಾಂತರ ಆಮೇಲೆ ಐಟಿಬಿಟಿ ಬಿ ಟಿ ಅಥವಾ ಒಬ್ಬ ಸ್ಟೂಡೆಂಟ್ ಈ ತರ ಏನಿಲ್ಲ ಇದು ಮನುಷ್ಯನಿಗೆ ಬೇಕಾಗಿದೆ ಪ್ರತಿ ಒಬ್ಬ ಮನುಷ್ಯನಿಗೆ ಅವನ ವೃತ್ತಿ ಏನೇ ಇರ್ಲಿ ಅವನ ಜಾತಿ ಧರ್ಮ ಏನೇ ಇರಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂತ ಒಂದು ಕಾರ್ಯ ಪಡ್ಕೋಬೇಕು ಅಂತ ಹೇಳಿದ್ರೆ ಕಾರ್ಯಾಗಾರವನ್ನು ಅಟೆಂಡ್ ಮಾಡ್ತಾರೆ ಖಂಡಿತವಾಗ್ಲು ಕಾರ್ಯಾಗಾರವನ್ನು ಅಟೆಂಡ್ ಮಾಡಬೇಕು ಗ್ರಾಮಾಂತರ ಪ್ರದೇಶದಲ್ಲಿ ಇದ್ರೆ ಈಗ ದೊಡ್ಡಬಳ್ಳಾಪುರ ಚಿಕ್ಕಮದರೆಯಲ್ಲಿ ವೆರಿ ರೀಸೆಂಟ್ಲಿ ಆಯ್ತು ಲಾಸ್ಟ್ ಮಂತ್ ಈ ಲಾಸ್ಟ್ ಹೋದ್ ವಾರದಲ್ಲಿ ದಕ್ಷಿಣ ಕನ್ನಡಿಂದ ಬಂದಿದ್ರು ಇವನು ಅದರಲ್ಲಿ ಬಹಳ ಅಂದ್ರೆ ಇಂಟ್ರೆಸ್ಟ್ ಆಗಿ ಭಾವುಕರಾಗಿ ಇವತ್ತು ಇಲ್ಲಿಗೂ ಬಂದಿದ್ದಾರೆ ಬಹಳ ಜನ ಇಲ್ಲಿಗೂ ಬಂದು ಟಿ ಟಿ ಎಲ್ಲ ಮಾಡ್ಕೊಂಡು ನೋಡಿ ಅಲ್ಲಿ ಟಿ ಟಿ ಊಟಿಗಳು ಮಾಡ್ಕೊಂಡು ಉಚಿತವಾಗಿರ್ತದೆ ಕಾರ್ಯಾಗಾರಗಳಿಗೆ ಏನಂತ ಅಂದ್ರೆ ಒಂದು ಗುರು ದಕ್ಷಿಣೆ ಅಂತ ಈಗ ಯಾವುದೇ ಒಂದು ವಿದ್ಯೆ ಗುರುವಿನಿಂದ ಏನನ್ನೇ ಪಡೆದ್ರು ದಕ್ಷಿಣೆ ಅಂತ ಕೊಡ್ಬೇಕಾಗ್ತದೆ ಈಗ ನಾವು ಇದು ಕಾರ್ಯಾಗಾರಗಳನ್ನೆಲ್ಲ ಉಪಾಸಕರು ಅರೇಂಜ್ ಮಾಡಿದ್ದಾದ್ರು ನಾವು ಗುರುವನ್ನು ಕರೆದಾಗ ಒಂದು ದಕ್ಷಿಣೆ ಕೊಡ್ಬೇಕಲ್ಲ ಅದನ್ನೊಂದು ಆ ಇರ್ತದೆ ಅಷ್ಟೇ ನಂದು ಧರ್ಮ ತೈಜ ಅಂತ ಹೇಳಿ ನಾನು ಬೆಂಗಳೂರಲ್ಲಿ ವಾಸ ಆದ್ರೆ ಸುಳ್ಳೆ ತಾಲೂಕು ದಕ್ಷಿಣ ಸುಳ್ಳೆ ತಾಲೂಕು ಮನಸ್ ಶಕ್ತಿ ಅನ್ನೋ ಕಾರ್ಯಕ್ರಮದ ಹೋಟೆಲ್ ನಡೆಸ್ತಾ ನಡೀತಾ ಇದೆ ನಮ್ಮ ಉಪಾಸನಾ ಸಂಸ್ಥೆಯ ಶ್ರೀ ಉಪಾಸಕರು ಯಾರ್ಯಾರಿದ್ದಾರೆ ಅವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಆ ಇವತ್ತಿಗೆ ಇದು ಒಂದು ತಿಂಗಳ ಹಿಂದೆಯಿಂದಾನೇ ಇದ್ರ ಕೆಲಸಗಳನ್ನ ಮಾಡಿಕೊಂಡು ಎಲ್ಲರೂ ತಯಾರಿಗಳನ್ನ ಮಾಡಿಕೊಂಡು ಇವತ್ತಿಗೆ ಇಷ್ಟು ಮಟ್ಟಿಗೆ ಈ ಕಾರ್ಯಕ್ರಮ ಆಗಿದೆ ಸಕ್ಸಸ್ಫುಲ್ ಆಗ್ತಾ ಇದೆ ತುಂಬಾ ಖುಷಿ ಆಗ್ತಾ ಮೈಸೂರಿನ ಜನ ಎಲ್ಲ ಇದನ್ನ ಮಾಡೋದಕ್ಕೆ ಬಂದಿರೋದಕ್ಕೆ ತುಂಬಾ ಬೆನಿಫಿಟ್ ಏನು ಅಂದ್ರೆ ಆನ್ಮ ಸಾಮಾನ್ಯ ವ್ಯಕ್ತಿ ಆಗಿದ್ದಾನೆ ಉಪಾಸದ ಉಪಾಸನದ ಸ್ವಲ್ಪ ಶ್ರೀ ಉಪಾಸಕನಾಗಿ ಇರಲಿಲ್ಲ ನಾವು ಇದನ್ನ ಶುರು ಮಾಡಿದಾಗಲಿಲ್ಲ ನನ್ನ ಮುಖ್ಯವಾಗಿ ನನಗೆ ಬೆನಿಫಿಟ್ ಆಗಿದ್ದು ಏನಂದ್ರೆ ನನ್ಗೆ ಕೋಪ ನಂಗೆ ತುಂಬಾ ಇತ್ತು ಈಗ ಕೋಪ ಅಂತ ಒಂದು ನಿಯಂತ್ರಕ್ಕೆ ಬಂದಿದೆ ಅದ ಕೋಪ ಇಲ್ಲವೇ ಇಲ್ಲ ಅಂತ ಇಲ್ಲ ಅದು ಈ ಅಭ್ಯಾಸಗಳನ್ನ ಮಾಡೋದ್ರಿಂದ ಮನೋಶಕ್ತಿ ಆಗಲಿ ಆ ಸಂವೋಹನ ತಂತ್ರ ಆಗಲಿ ಶಕ್ತಿಕ್ರಿಯೆ ಆಗಲಿ ಅಥವಾ ಅದ್ರ ಮುಂದೆ ದೇವಿ ದೀಕ್ಷೆಗಾಗ್ಲಿ ಜಪಗಳನ್ನಾಗಲಿ ಇದನ್ನೆಲ್ಲ ಮಾಡಿಕೊಂಡು ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗಿದೆ ಅಂಡ್ ನನ್ನ ಕೆಲವೊಂದು ಕೆಲವೊಂದು ಕೆಲಸಗಳಲ್ಲಿ ತುಂಬಾ ಆಡಳಿತ ಆಯ್ತು ಅದೆಲ್ಲ ಇಲ್ಲ ಇಲ್ಲ ಏನಂದ್ರು ನನ್ಗೆ ಸುಲಭ ಅಂಡ್ ನನ್ನ ಮೈನಾಗಿ ಹೇಳ್ಬೇಕಂದ್ರೆ ನಾನು ಕೋಪ ಸಿಕ್ಕಾಪಟ್ಟೆ ಕೋಪ ಇಷ್ಟ ಬಟ್ ಈಗ ನನ್ನಷ್ಟು ತಾಳ್ಮೆ ಇಲ್ಲ ಅಂತ ಹೇಳ್ಬೋದು ಅಷ್ಟು ನಾನ್ ಎರಡು ವರ್ಷದ ಹಿಂದೆ ನಾನು ನಾನು ಯೋಚಿಸಿಕೊಂಡ್ರೆ ನನ್ನ ಇವತ್ತಿಗೆ ನಾನು ತುಂಬಾ ಬದಲಾವಣೆ ಸೊ ಇದರಲ್ಲಿ ಕೋಪ ಅನ್ನೋಂಥದ್ದಾಗ್ಲಿ ನಮ್ಮ ಏಕಾಗ್ರತೆ ಅಂತ ಆಗ್ಲಿ ನಮ್ಮ ಫೋಕಸ್ ಅನ್ನೋಂಥದ್ದಾಗ್ಲಿ ನಮ್ಮ ಕೆಲಸ ಮಾಡೋದ್ರಲ್ಲಿ ಒಂದು ಏನು ಶಿಸ್ತಿನ ಕಟ್ಟನಿಟ್ಟು ಅನ್ನೋದಾಗ್ಲಿ ಇಂಥದ್ದೆಲ್ಲ ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡ್ಬೋದು ಬಟ್ ಪ್ರತಿನಿತ್ಯ ಅಭ್ಯಾಸ ಮಾಡ್ಬೇಕು ಮಾಡಿದ್ರೆ ಮಾತ್ರ ನಮ್ಗೆ ಇದ್ರ ಫಲ ಸಿಗ್ತದೆ ಯುವಕರಿಗೆ ಏನು ಹೇಳಕ್ ಸಿಗ್ತದೆ ಸೊ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಎಲ್ಲರೂ ಇವಾಗ ತರ್ಕದಲ್ಲೇ ಇದ್ದಾರೆ ಇವಾಗ ಮೈನ್ ಆಗಿ ಕ್ವಶನ್ ಏನ್ ಆಗುತ್ತೆ ಇದ್ರಿಂದ ನಾವು ಪ್ರಯತ್ನ ಮಾಡಿ ಮೊದ್ಲು ಪ್ರಯತ್ನ ಮಾಡಿ ಆಮೇಲೆ ಫಲ ಪ್ರತಿಫಲ ನಿಮ್ಗೆ ಗೊತ್ತಾಗುತ್ತೆ ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ ಪ್ರಯತ್ನ ಪಡೋದ್ರಿಂದ ದಿನದಲ್ಲಿ ಒಂದು ಹದಿನೈದು ನಿಮಿಷನ ಇಪ್ಪತ್ತು ನಿಮನ ಅಭ್ಯಾಸ ಮಾಡಿ ಇದನ್ನೇ ಉಪಾಸನದಿಂದನೇ ಮಾಡಬೇಕು ಅಂತನೂ ಇಲ್ಲ ಈ ನಮ್ಮ ಮೆಡಿಟೇಷನ್ ಆಗ್ಲಿ ಅಥವಾ ಪ್ರಾಣಾಯಾಮಗಳಾಗ್ಲಿ ಅಥವಾ ಏನು ವ್ಯಾಯಾಮಗಳಾಗ್ಲಿ ಇಂಥದ್ದನ್ನೆಲ್ಲ ಅವರು ದಿನನಿತ್ಯ ಒಂದು ಅರ್ಧ ಗಂಟೆ ಪ್ರ ಪ್ರಯತ್ನ ಮಾಡ್ಲಿ ಪ್ರಯ ಪ್ರಾಕ್ಟೀಸ್ ಅಭ್ಯಾಸ ಮಾಡ್ಲಿ ಅವರಿಗೆ ಖಂಡಿತವಾಗ್ಲೂ ಅದ್ರದ್ದು ಫಲ ಸಿಗತ್ತೆ ಸರ್ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಅಂತ ಸಾಗಬೇಕು ಅಂದ್ರೆ ಇವಾಗ ನಮ್ಗೆ ಪ್ರತಿಯೊಬ್ರು ನಮ್ಮವರೇ ಅನ್ನೋ ಭಾವನೆ ಮೊದಲು ಇರ್ಬೇಕು ಯಾಕೆಂದ್ರೆ ಇವಾಗ ನಮ್ಮವರು ಅಂತ ಭಾವನೆ ಇಲ್ದಾಗ ಅವರು ಖಂಡಿತವಾಗ್ಲು ಯಾರೊಬ್ರಿಗೂ ಸಹಾಯ ಮಾಡೋದಕ್ಕೆ ಇರ್ಲಿ ಬೇರೆ ಅವ್ರ ಬಗ್ಗೆ ಒಳ್ಳೇದನ್ನ ಯೋಚನೆ ಮಾಡೋದು ಇರಲ್ಲ ಯಾವಾಗ್ಲೂ ಇನ್ನೊಬ್ಬರಿಂದ ಕಿತ್ತು ತಿನ್ನೋದೇ ಅಂತ ಇರುತ್ತೆ ನಮ್ಮವರು ಅಂತ ಇಲ್ಲದೆ ಇದ್ದಾಗ ಸೊ ಮೇಯ್ನ್ ಆಗಿ ಯಾರೇ ಆಗ್ಲಿ ಎಷ್ಟೇ ಕಷ್ಟದಲ್ಲಿರ್ಲಿ ಏನೇ ಇರ್ಲಿ நம் நம்ம கைல சஹாயமா இன்னொரு கெட்டது பேட் அஜித்